ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಮನೆಯ ಬಾಗಿಲು ನೋಡಿ, ರಂಗೋಲಿ ಬಿಟ್ಟಿದ್ದೀನಿ, ಮನಿ ಪ್ಲ್ಯಾಂಟು. ಹಂಗೆ ಒಳಗಡೆನೆ ಹೋಗೋಣ. ಒಂದು ರೆಸಿಪಿ ಮಾಡ್ತೀನಿ, ರೊಟ್ಟಿ ಮತ್ತು ಚಟ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಒಂದು ಕಪ್ಪು ಅಕ್ಕಿ ಹಿಟ್ಟು, ಇದು ಇಬ್ರಿಗೆ ಮಾತ್ರ ಮಾಡ್ತಾ ಇರೋದು ನಾನು. ನೀವು ಜಾಸ್ತಿ ಜನಕ್ಕೆ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಬಳಿಯ ರೊಟ್ಟಿ ನಮ್ಮದು. ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೋತೀನಿ. ಒಂದೆರಡು ಸ್ಪೂನು ಮೀಡಿಯಮ್ ರವೆ, ಗರಿ ಗರಿಯಾಗಿ ಬರಲಿ ಅಂತ. ಬಳಿಯೋಕ್ಕೂ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ಬರುತ್ತೆ ತಿನ್ನೋಕ್ಕೆ ಚೆನ್ನಾಗಿ. ಸ್ವಲ್ಪ ಉಪ್ಪು, ನಾನು ಅರಳುಪ್ಪು ಹಾಕೋತಾ ಇದ್ದೀನಿ. ನೀವು ಸಣ್ಣ ಉಪ್ಪು ಅರಳುಪ್ಪು ಯಾವುದು ಬೇಕಾದರೂ ಹಾಕೋಬೋದು. ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿದಿತೀನಿ. ಈ ಥರ ಚೆನ್ನಾಗಿ ಮಿದಿಬೇಕು. ಜಾಸ್ತಿ ನೀರು ಒಂದೇ ಸಲ ಹಾಕ್ಕೊಂಡ್ರೆ ಗಂಟಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿದಿಬೇಕು. ರೊಟ್ಟಿ ಸೂಪರಾಗಿ ಬರ್ತವೆ. ಸೇಮ್ Masal dose ಥರನೇ ಇರ್ತದೆ ಫ್ರೆಂಡ್ಸ್ ರೊಟ್ಟಿ.
ನೋಡಿ, ಈ ಹಂತದಲ್ಲಿದೆ ಇದು.
ಸಲ ನೋಡಿ ಮಾಡಿ.
ಒಂದು ಗಂಟಿಲ್ದಂಗೆ ನೀಟಾಗಿ ಕಲಸಿ ಒಂದು ಹತ್ತು ನಿಮಿಷ ಇಡೋಣ.
ಇದನ್ನ ಒಂದು ಹತ್ತು ನಿಮಿಷ ಸೈಡ್ಗೆ ಎತ್ತಿಡೋಣ.
ಅಷ್ಟೊತ್ತಿಗೆ ನಾವು ಇದು ಮಾಡ್ಕೊಳ್ಳೋಣ, ಮುಚ್ಚಿಟ್ಬಿಡೋಣ.
ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ.
ಇದನ್ನ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ.
ತೆಂಗಿನಕಾಯಿ ಮತ್ತು ಶೇಂಗಾ ಚಟ್ನಿ. ಬಾಣಲಿ ಒಲೆ ಮೇಲೆ ಇಕ್ಕಿದ್ದೀನಿ. ಕಡಲೆ ಬೀಜ ಹುರ್ಕೊತೀನಿ. ಕಡಲೆ ಬೀಜ ಹುರ್ಕೊಂಡು
ಇವನ್ನ ಒಂದ್ಸಲ
ಒಂದು ಸ್ವಲ್ಪ ಹಂಗೆ ಫ್ರೈ ಮಾಡ್ತಾ ಇರ್ತೀನಿ. ಒಂದು ಸ್ವಲ್ಪ ಫ್ರೈ ಆಗಬೇಕು. ಲೋ ಫ್ಲೇಮಲ್ಲೇ ಹುರ್ಕೋಬೇಕು.
ಎಷ್ಟು ಸಾಕಾ?
ಒಂದೆರಡು ಮೆಣಸಿನ್ಕಾಯಿನೂ ಹುರ್ಕೋಬೇಕು. ಚೆನ್ನಾಗಿ ಬರುತ್ತೆ. ಜಾಸ್ತಿ ಉರಿ ಮಾಡ್ಕೊಂಡ್ರೆ ಸೀದೋಗ್ತವೆ.
ಸಾಕು. ಈಗ
ಸಾಕು, ಇದನ್ನ ಎತ್ತಿಟ್ಕೊಳ್ಳೋಣ. ಆಮೇಲೆ ಒಂದು ಕಡೆ ಹಂಚಿಟ್ಟಿರ್ತೀನಿ. ಇದು ಒಣಗ ಚೆನ್ನಾಗಿ ಆರಿದ ಮೇಲೆ ಸಿಪ್ಪೆ ಎಲ್ಲ ತೆಗ್ದು ಇಟ್ಕೊಂಡಿದ್ದೀನಿ ನೋಡಿ.
ಎರಡು ತೆಂಗಿನಕಾಯಿ, ಎರಡು ಮೆಣಸಿನ್ಕಾಯಿ, ಒಂದು ನಾಲ್ಕೆಷ್ಟು ಬೆಳ್ಳುಳ್ಳಿ, ಮತ್ತು ಎರಡು ಕಾಳು ಮೆಣಸು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಉಪ್ಪು, ಕಡಲೆ ಬೀಜ.
ಏನೇನು ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಎರಡು ಕಾಳು ಮೆಣಸು, ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಉಪ್ಪು, ಶೇಂಗಾ ಬೀಜ, ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬೇಕು.
ಸೂಪರಾಗಿರ್ತದೆ.
ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್. ಅಕ್ಕಿ ರೊಟ್ಟಿಗೆ ಸೂಪರ್ ಟೇಸ್ಟು. ಮಾಡಿ ನೋಡಿ ನೋಡಿ ಆಯಿತು.
ಇಷ್ಟು ರೊಟ್ಟಿ ಕಾಯಕ್ಕೆ ಇಕ್ಕಿದೆ ಹಂಚು, ರೊಟ್ಟಿ ಬೆಳಿತೀನಿ ಈಗ.
ಒಲೆ ಮೇಲೆ ಹಂಚು ಕಾಯಕ್ಕೆ ಇಕ್ಕಿದ್ನಲ್ಲ, ಈಗ ರೊಟ್ಟಿ ಹಾಕ್ತೀನಿ.
ಎಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ ಅಂತ. ಸೇಮ್ ಮಸಾಲೆ ದೋಸೆ ಥರನೇ ಇರುತ್ತೆ ರೊಟ್ಟಿ, ಚೆನ್ನಾಗಿ ಬರುತ್ತೆ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ. ಬಳಿಯ ರೊಟ್ಟಿ ನಮ್ಮದು ದೊಡ್ಡದಾಗಿ ಅಗ್ಲಾಗಿ ಬರುತ್ತೆ, ಎಣ್ಣೆ ಪಣ್ಣೆ ಏನೂ ಹಾಕಲ್ಲ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ರೊಟ್ಟಿ ಮಾಡ್ತಾರೆ, ನಮ್ಮ ಕಡೆ ಈ ಥರ ಮಾಡ್ತೀವಿ. ಆಯಿತು, ಇದೊಂದು ಸ್ವಲ್ಪ ಎತ್ತಿ ಮುಚ್ಚಾಕಿ ಒಂದು ಹದಿನೈದು ಸೆಕೆಂಡ್ ಆದರೆ ಸಾಕು. ಹದಿನೈದು ಸೆಕೆಂಡ್ ಬೇಯಿಸ್ಕೊಂಬಿಟ್ರೆ ಮುಚ್ಚಾಕಿ ಸಾಕು ಫ್ರೆಂಡ್ಸ್.
ನೋಡು.
ರೊಟ್ಟಿ ರೆಡಿಯಾಗುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡ್ಕೊಳ್ಳಿ. ನಮ್ಮ ಕಡೆ ಎಲ್ಲ ಇದೇ ಥರನೇ ರೊಟ್ಟಿ ಮಾಡೋದು.
ಹ್ಞೂ, ನನ್ನ ಕೈ.
ಇನ್ನೊಂದು ರೊಟ್ಟಿ ಬೇಯ್ತಾ ಇದ್ದೀನಿ ನೋಡಿ. ಎಲ್ಲ ರೊಟ್ಟಿ ಇದೇ ಥರನೇ ಮಾಡೋದು, ಇದೇ ಥರ ಫ್ರೆಂಡ್ಸ್. ತುಂಬ ತೆಳ್ಳಗೆ ಬಂದೈತೆ. ಮೊದಲನೇ ರೊಟ್ಟಿ ಸ್ವಲ್ಪ ಮಂದ ಇತ್ತು, ಈ ರೊಟ್ಟಿ ಸೂಪರ್ ತೆಳ್ಳಗೈತೆ ನೋಡಿ. ಸೂಪರಾಗಿ ಬರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ ರೊಟ್ಟಿ. ತಿಂತಾಯಿದ್ರೆ ಒಳ್ಳೆ ಕ್ರಿಸ್ಪಿಯಾಗಿ ಮಸಾಲೆ ದೋಸೆ ಥರನೇ ಇರುತ್ತೆ ಫ್ರೆಂಡ್ಸ್.
ಚೆನ್ನಾಗಿ ನೋಡ್ತಾರೆ.
ಎಣ್ಣೆ ಹಾಕಿರಲ್ಲ, ಏನೂ ಇಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದಕ್ಕೆ ರಾಗಿ ಹಸಿಟ್ಟು ಹಾಕಿರೋದು ಸೂಪರಾಗಿರುತ್ತೆ. ನಿಮ್ಗೆ ಯಾವ ಥರ ಬೇಕು, ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು ನೋಡಿ. ಮಾಡಿ ಒಂದ್ಸಲ ಟ್ರೈ ಮಾಡಿ ನೀವು, ಚೆನ್ನಾಗಿರುತ್ತೆ.
Masal dose ರೊಟ್ಟಿ.
ಹೇಗೆ ಬಂತು ರೊಟ್ಟಿ? ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ? ಮೂರು ರೊಟ್ಟಿ ತಿನ್ಬೋದು ಫ್ರೆಂಡ್ಸ್, ಆ ಥರ ಇರುತ್ತೆ.
ಹಿಂಗೆ ತೋರ್ಸು, ಹಿಂಗೆ ತೋರ್ಸಮ್ಮ,
ಸಖತ್ತಾಗೈತೆ, ತಿನ್ನಿ, ಟೇಸ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.
ಕರೆಕ್ಟಾಗಿ ತೋರ್ಸಮ್ಮ. ಇರು.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.
ಮಾಡ್ತೀಯಾ?
ಫ್ರೆಂಡ್ಸ್.
ಹಂಗಲ್ಲ, ಹಿಂಗೆ ಡನ್ ಡನ್ ಅಂತ ತೋರ್ಸು. ಆಯ್ತು, ಡನ್ ಅಂತ ತೋರ್ಸು.